ಈ ದೇಶ ಒಗ್ಗಟ್ಟಾವಡು, ಈ ದೇಶಡು ಧರ್ಮ ಮೆರೆಯಡು, ಸನಾತನ ಧರ್ಮದ ಬೊಲ್ಪು ಉದಿಪನಾಡು ಬಂತನ ಶರಣಾಗತ ಪ್ರಾರ್ಥನೆ ಮಂತು ನೀರ್ಲಿಲ್ಲ ಮಲ್ಪಾನಿಂಚಿನ ಈ ಪುಣ್ಯ ಕಾರ್ಯ ಎಂಕಲ್ ಮಲ್ಪನೆ ಅತ್ತೆ ನಿಮಿತ್ತ ಎಂಕಲ್ ಮಾತ್ರ ಮಲ್ಪಾದಿನಾರು ಭರತಾಂಬೆ ಗುರುಕುಲೋತಂಗೆ ಆ ಮಹಾಲಿಂಗೇಶ್ವರ ಕುಂಜತ್ತೂರ್ದ ಸ್ವಾಮಿ ಮಲ್ಪಾದಿನ ಅಂಚಿತ್ತನ ಸ್ವಾಮಿ ಮಲ್ಪಾದಿನ ಅಂಚಿತ್ತನ ಆ ಪುಣ್ಯ ಕಾಲದ ಪ್ರಸನ್ನ ಕಾಲದ ಪ್ರಸನ್ನ ಅನುಗ್ರಹ ಪ್ರಸಾದ ಈರ್ನ ಮಟ್ಟೆಲು ಕೊರೊಂದಿಲ್ಲ. ಪಂಪಿನ ಸಾಮಾನ್ಯದ ತುಂಡ ಸಾಮಾನ್ಯ ಶ್ರದ್ಧೆ ಭಕ್ತಿ ಮಲ್ತುಂಡ ಅವಿನ ಪರಿಪೂರ್ಣತೆ ಆ ವಿಠಲ ನಮ್ಮ ಕೈಟ್ ಮಲ್ತು ಆಯ್ತು ಎಂಕ್ಲೆ ಎಂದು ಏತುಲ ಅನುಭವ ನೆತ್ತ ಜೀವನ ಪನ್ನೀತ್ ನಮ್ಮಡ ಭಜನೆ ಪನ್ಪ ಪನ್ನ ಅಹಂಕಾರ ಎತ್ತನಲ್ಲ ದೊಂಡೆನಿ ಪೊಲಿಪುರ ಪಗನೆ ದೇವ್ ಪಂಡ ಭಜನೆ ಆಡಂಬರಗಿತ್ತಿನತ್ತೆ, ಭಜನೆ ಪ್ರದರ್ಶನಗಿತ್ತಿನತ್ತೆ, ಭಜನೆ ಆರ್ಕೆಸ್ಟ್ರಲತ್ತೆ, ಭಜನೆ ನಂಕ ಕಲಿಯುಗೋಡು ದಾಯ ದೇವರು ಕೊರ್ತಿರಿಕೆ ದಾಸ ಪರಂಪರೆ ಸಾವಿರದ ಇನ್ನೂರು ಈ ವಸ ಇಸವಿಡು ಭಕ್ತಿ ಪಂಥ ಬತ್ತನೆ. ಹೆಚ್ಚಿನ ಇನಿ ಭಜನೆ ಇಡು ಎಂಕ್ಲಿಗೆ ಬಾರಿ ಬೇಜಾರುಂಡು. ಅಂಡ್ ಅವೇನು ನಮಕ್ ಸಮಾಜದಲ್ಲ ಪನ್ನೊಂದು ಪಾರೆ ಸಾಧ್ಯ ಹೆಚ್ಚು, ಸಮಾಜ ನಂಗೆ ತಿದ್ದರೆ ಸಾಧ್ಯ ಹೆಚ್ಚು, ನಮ್ಮನ್ನು ನಮ್ಮ ತಿದ್ದೋ ನೋಡು ಪನ್ಪಿನ ಉದ್ದೇಶ ಎಂಕಲು ಕರಿನ ಒಂಜಿ ರಡ್ಡರೆ ವರ್ಷೊಡ್ಡು ಪ್ರಶಾಂತ್ ಭಟ್ರು ಮೇರೆ ಪೂರ ಒಂಜಿ ಹಿರಿಯಕ್ಲೇನು ದೀದ್ ಒಂಜಿ ಪ್ರಾಮಾಣಿಕ ಭಜಕೇರು ಪೂರ ಮುಕುಲ್ ಪೂರ ಅಂಚಿನ ಎಂಕ್ಲು ಹುಡುಕಾಟಡ್ ಪುನಗ ಅಂಚಿನ ಪೂರ ಭಜಕೇರನ್ ಪತ್ತೊಂದು ಅಖಂಡ ಭಾರತ ವಸುಧೈವ ವಸುಧೈವ ಭಜನಾ ಕುಟುಂಬ ಅಖಂಡ ಭಾರತ ವಸುದೈವತ್ ವಸುಧೈವ ದಾಗ ಅಡಿವತ್ತುಂಡು ಆ ಪುದರ್ ವ್ಯತ್ಯಾಸ ಅಂಡ್ಲ ದೈವ ಪಂಡ ಬೇತೆ ಅಂಡ್ ವರ್ತ ವಸುಧೈವ ಭಜನಾ
ವಸುದೆ ವಸುದನೇ ಪನ್ ನಾವು ಇಡೀ ಭೂಮಿ ನಮ್ಮ ಒಂಜಿ ಕುಟುಂಬ ಪನ್ಪುನ.
ಇಡೀ ಆ ಎಂದು ದಾಯ ಉದ್ದೇಶ
ಹಾ ಪಂಡ ಬಜ್ಜಿ ಭಜನೆ ಪಂಡ ಬಜ್ಜಿ ಪನ್ಪುನ ಒಂಜಿ ಧಾತು ಸಂಸ್ಕೃತೋಡು ಬರ್ಪುನ ಬಜ್ಜಿ ಪಂಡ ಬಜ್ಜಿಯ ಬಜ್ಜಿ ಸೇವಾಯಂ ಪಂಡ ಈ ಈ ಸೇವೆ ಮಲ್ಪುಂದು. ಹಾ ಬಜ್ಜಿ ಪಂಡ ಸೇವೆ ಧಾತು ಧಾತುರ್ದು ಬರ್ಪುನ ಬಜ್ಜಿ ಪನ್ಪುನ ಅಂಚ.
ಸೇವೆ
ಇನ್ನಿ ತುಲೆ ಎಂಕುಲು ಮಿತ್ತು ಮುಲ್ಪ ಭಜನೆ ಅಂದ್ ಎನ್ನಿದಿಜ ಎಂಕುಲು ಅಲ್ಪರ್ದು ಪಿದಡ್ಡಂಗನೆ ಬರ್ಸ ಬತ್ತನ ದಾದಪ್ಪ ಬರ್ಸ ಇನ್ನು ಬರ್ಸ ಬತ್ತಿಜಿ ಮುಲ್ಪ ಇಟ್ಟು ಕುಲ್ಲೇರ್ ನಿಜ್ಜ ನಮ್ಮ
ಆ ಹೆಜ್ಜೆ ಮುರ ಮುರನೆ ಆರೇ ಪಂತೇರಿ ಭಜನೆ ಪೂರ ಆವ ಪಂಡ್ರೆ ಆವಂದು ಮೈಕ ಪೂರ ಬೋಟ್ ಇತ್ತನಲಕ್ಕೇನು ಎಂಕ್ಲು ಪಂಡ ಐಕ್ ಒಯ್ಕ್ಲ ಡಿಪೆಂಡ್ ಆಪುಜ ಇವನು ಮೈಕಲ ಅವಶ್ಯಕತೆ ಹೆಜ್ಜೆ ಓಲ ಅವಶ್ಯಕತೆ ಹೆಜ್ಜೆ ದೇವರಿಗೆ ಸಮರ್ಪಣೆ ಭಾವ ಮಾತ್ರ ಭಜನೆ ಬೋಡಾಯಿ ಪಂಡ ಇವ್ರು ಮಲ್ತಾರ ಅವು ಎಡ್ಡೆನೆ ತಂದ ಎಡ್ದಾಲ್ ತಂದರೆ ತಂಪ ಅಂತಿಲ್ಲ ಈರು ಪಣ್ಣಿನ ಪೂರ ಐನು ವ್ಯತಿರಿಕ್ತ ಬೇತನೆ ಮಂತು ಕೊರಿಯರ್ ದೇವರು ನಮ್ಮ ಪನ್ಪುನ ಓಲು ನಡಪುಜಿ ಆ ನಮ್ಮ ಪುಣ್ಯ ಸಂಕಲ್ಪ ಎಂಚಿನ ಅವು ಮಾತ್ರ ನಡಪುನಿ ಒಂದು ಸತ್ಯ.
ಪಂಡ ಆತ ದೊಂಬಿತ್ತು. ಹ ಹ ಹ ಹ್ಮ್ ಹ್ಮ್ ತುಲೆ ಇನಿ ಇನಿ ತಂಪು ಅನ್ತುಲೆ ಇನಿ
ಅಂಚಿನ ಭಜಕೆರು ಹಿರಿಯಕ್ಲು ಕೊರ್ತಿನ ಮಾರ್ಗದರ್ಶನ ಇನ್ನು ಏತು ಭಜಕೆರು ಭಜನೆ ಮಲ್ಪಿರತ್ತಂದೆ ದಾಸ ಪರಂಪರೆ ದಾಲ ಗೊತ್ತುಜ್ಜಿ. ಕನಕದಾಸರ ನಾಡು ಪುರಂದರದಾಸರ ನಾಡು ನಾಮದೇವ ನಾಡು ಮುಕುಲ್ನ ಬಗ್ಗೆ ಓದುದಿನ ಹೆಜ್ಜೆ ಅಂಚಿನಟಾದ್ರ ಈ ಅರಿಯುಜ್ಜೆ ನೆಟಾದ್ರ ಭಜನೆ ನೀ ಫ್ಯಾಷನ್ ಅನ್ಬೋದು ಕಂಡು ಅಕ್ಕಲಿ ಓದುದು ಅಕಲು ಅಕ್ಕಲ ತತ್ವನ ತೆರೆದು ಅಕ್ಕಲು ಏತು ಭಂಗ ಬೈದೇರಿ. ಇವನು ಶಿವಾಜಿ ಮಹಾರಾಜನ ಸಮೇತ ಆ ಛತ್ರಪತಿ ಶಿವಾಜಿ ಛತ್ರಪತಿ ಬಿರುದು ಕೊಡ್ತೀನಿ ನಾಮದೇವ್ ಈ ಬಗ್ಗೆ ಎರಡು ಅರಿವಿಜ್ಜಿ. ಆ ಶಿವಾಜಿ ಮಹಾರಾಜ ಒಂಜಿ ಸಾರಿ ಕಾತದಿನೇ ನಾಮದೇವ್. ಆ ಇದಿನ ಮೊಘಲರ್ನ ಅನೇಕ ಕಡ್ಗ ಪೋಪೆರ ಆ ಏಕಾದಶಿ ವೃತತನಿ ನಾಮದೇವನಲ್ಪ ಶಿವಾಜಿ ಮಹಾರಾಜ್ ವೃತಕ್ಕೂ ಕುಲ್ನಾಗ ಶಿವಾಜಿ ಮಹಾರಾಜ್ ಕಣ್ಣು ಮುಚ್ಚಿದೆ ಕುಲ್ದಿನಿ. ಅಪ್ಪಗ ನಾಮದೇವ ಬಂಡರಿ ಈ ಕುಲ್ಲು ವಿಠಲ ಎತ್ತು ನಿನ್ನ ನೀನು ರಕ್ಷಣೆ ಹಾಕೊಂಡು ಅಕ್ಲಿಗೆ ಏರಂದೇ ಗೊತ್ತಾಗ್ತದೆ ಜನ ಕುಲ್ದಿನ ಶಿವಾಜಿ ಮಹಾರಾಜ ಪಿದ ಹಿಡಿದು ಒಂಜಿ ಶಿವಾಜಿ ಕುದುರೆ ಏರ್ದು ಪೊಯ್ಲೆ ಕಾಯಿ ನಕ್ಲಿಗೆ ಆಯ್ನ ಬೇರಿ ಬತ್ತೊಂದು ಪೋಯಿ ಅವು ದೇವರು ವಿಠಲನೆ ಪೋತೀನಿ. ಈ ಕಥೆನ ಪೂರ ಓದೋಡು ಬಂದ್ಪಿನಿ ಭಜಕ ಭಜನೆ ಪಂಡ ಇಂಚಿನ ಒಂದು ಅರಿವು ಅವಡು ನಾನು ಇದು ನಾವು ಫ್ಯಾಷನ್ ಆಪಿ ನಾಟಕನೇ ಆಪಿ. ನಮ್ಮ ನಾಟಕ ಮಲ್ತಂದಾಂಡ ನಮ್ಮ ಆತ ಆತ ಸಮಯ ನಮ್ಮ ಒಂಜಿ ಗಂಟೆನ ಒಂಜಿ ವರ್ಷ ಮಂತಿನ ವ್ಯರ್ಥ ಬಂದಿನ ಅವು ಆಯರ ಬಲ್ಲಿ ಸಮರ್ಪಣೆ ಅವಳು. ಇನ್ನು ಸಮರ್ಪಣಾ ಭಾವದ ನಮ್ಮ ಇಜ್ಜಿ ಹೋಗಲ್ಲ ಅಂಚನೆಟತ್ರ ಈ ದೇಶ ಅನ್ಯರ್ನ ಸಾಲಿಗೆ ಬತ್ತುಂಟು. ಅನ್ಯರ ಧರ್ಮದ ಅಕಲ್ತುಲಿ ಅಕಲ ನಿಷ್ಠೆಡ್ ಅಕಲ ಧರ್ಮ ಮಲ್ಪೇರು ಅಕಲ ಪ್ರಾ ಪ್ರಾರ್ಥನೆ ದಪ್ಪಗ ಒಂಜಿ ಮಲ್ಲ ಎಲ್ಲಿಯ ಭೇದಜ್ಜಂದೆ ಪ್ರಾರ್ಥನೆ ಅಂತಾರೆ. ಆಣ ನಮ್ಮ ಇಟ್ಟು ಕಾಸ್ತಾಯ ಒಂಜಿ ಲೈನ್ ಪಾಪದಾಯ ಒಂಜಿ ಲೈನ್ ಒಂದು ಒಂದು ಒಕರಿ ಸಾಲು ಇನ್ನಿದ್ದು ನಮ್ಮ ಧಾರ್ಮಿಕ ಕೊಡೊಂದು ನಡತುಂಡು ಇನ್ನೇನು ನಮ್ಮ ಸರಿ ಮಲ್ಪೆರೆ ಸಾಧ್ಯ ಇಜ್ಜಿ. ಅಪಗ ಒಂಜಿ ಸಮ ಮನಸ್ಕೆರು ಅಖಂಡ ಭಾರತ ವಸುದೈವ ಭಜನಾ ಕುಟ ವಸುದೈವ ಭಜನಾ ಕುಟುಂಬ ಅಖಂಡ ಭಾರತ ಪಂಡ್ ಎಂಕಲ್ನಾತೆಗೆ ಸೇವೆ ಮಲ್ತೊಂದು ಬರೋದಿಲ್ಲ. ಏರೆಲ್ಲ ಒಂಜಿ ಪ್ರಚಾರ ಯೂಟ್ಯೂಬ್ ಆಯ್ತು ಓಲ ಪಾಡಂದೆ ಎಂಚಿನ ಪನ್ನಂದೆ ಎಂಕಲ್ ಸೇವೆ ಮಲ್ತೊಂದು ದಯ ಪನ್ನಾಗ ಧರ್ಮ ನಮ್ಮ ಸನಾತನ ಧರ್ಮ ಅಂದು ಬಂದಾಂಡ ಒಂದು ಸತ್ಯದ ಕಾರ್ಯ ಅಂದು ಬಂದಾಂಡ ನೇಕ್ ಹಿರೇ ಸಾಧಿತೋಜ ಅವಳು ಪಂಡದ ಎಂಕಲ್ ಜತ್ತು ನಕ್ಲು ನೆಕ್ ವಾ ಯೂಟ್ಯೂಬ್ ಅವು ಓಲು ಓಲು ಮಲ್ಪೆರೆ ಪೋತುಜ. ಅಂಡ ದೇವೇರು ಪ್ರತಿಯೊಂದು ಒದಗಾದ ನೇನು ಆ ಸತ್ಯದ ನಡೆನು ಒರಿಪ ಒಂದು ಕೊರೊಂದಿಲ್ಲ ಬೆಳಗಿಸ ಒಂದಿಲ್ಲ. ಒಂದು ಯಾಪ ಸಮಾಜಕ್ಕೆ ಅರ್ಥ ಹಾಕು ನಿಂಗೆ ಗೊತ್ತಾಪುಜಿ. ನಾಟಕ ನಮ್ಮಡ್ದ ಮಲ್ಲ ನಾಟಕ ಮಲ್ಪುನಾರ ಅವಳು ಉಳ್ಳೇರು ಪನ್ಪಿನ ಅರಿವೇ ಇಜ್ಜಂದೆ ಇನಿ ನಾಟಕ ಮಲ್ತಂದುಲ್ಲೇರು ಒಂದು ಆಯರ ಬಲ್ಲಿ ಪನ್ಪಿ ಈ ನಾಟಕ ಮಲ್ತನ ಹಿಡ್ದೆ ಇನಿ ನಮ್ಮ ಸಮಾಜ ಪೆಟ್ಟಿದಿನ ಶರಣಾಗತಿ ಇಜ್ಜಿ ನಮ್ಮಡ ಪ್ರತಿಯೊಂದು ಈ ಭಾಗ ಪನ್ನೊಂದು ಇಜ್ಜಿ ಗೊತ್ತುಂಡು ಇರೇಗ್ಲ ಪ್ರತಿಯೊಬ್ಬರಿಗೂ ಗೊತ್ತಿತ್ತಿನ ಒಂದು ಯಾಪ ಪಿದೈ ಬರು ಒಂದು ಪಣ್ಣಾಗ ನಮ್ಮ ನಿನ್ನ ಸಮಾಜ ತಿದ್ದಾರೆ ಪಾಯರ ಬಲ್ಲಿ ನಮ್ಮ ನಮ್ಮ ಕಾರ್ದ ಹಿಡಿತ ಕಜವು ನಮ್ಮ ಪೆಜ್ಜಿನ ಒಂದು ಕ್ಲೀನ್ ಆಪನ್ ಪನ್ಪಿನ ಎಂಕಲ್ ಆ ಕೆಲಸ ಮಂತೊಂದಿಲ್ಲ ಎಂಕ್ಲಿಗೆ ಅಪ್ಪೆ ಪ್ರೇರಣೆ ಕೊಡ್ತಾರೆ ಆ ಪ್ರಕಾರ ಮಂತೊಂದಿಲ್ಲ. ಅಂಚೆ ನಡೆದ್ರ ಕೇರಳದ ಭಾಗಡೊಂದು ಸುರು ಈ ಭಜನೆ ಕರ್ನಾಟಕ ಭಾಗಡು ಒಂದು ಪತ್ತು ಪದಿನೆಂಟು ಮೈಲ್ ಅಂದ್ರೆ ಪದ್ನೂರು ಮನೆ ಇಲ್ಲಿ ಇರ್ನ ಇಲ್ಲಡೆ ಈರು ಒಂಜಿ ಯಾನ್ ಇಂದ್ರ ನುಮ್ಮುಡ್ದು ತೂತೆ ರಮಾನಂದ ಸ್ವಾಮಿನೊಟ್ಟಿಗೆ ಪುನಾಣಿ ತೂತನ ಈರೊಂಜಿ ಪರಂಪರೆ ಬತ್ತಿನಾರು ಧಾರ್ಮಿಕ ಚಿಂತನೆ ಬತ್ತಿನಾರು ಇಡ ತತ್ವ ಉಂಡು ಇರ್ನ ಭಜನೆಗೆ ಅನ್ನಗ ಇರ್ನ ಭಜನೆ ದಾದ ಅಂದ್ ಎಂಕ್ಲೆ ಅರ್ಥ ಭಜನೆದ ಗತ್ತು ಆ ಐಟ್ ಪ್ರಾಮಾಣಿಕತನ ಆ ಭಜನೆ ಸಮರ್ಪಣೆ ಹೊರ ಎಂಕಲ್ ಓರ ಲೋಕ ಉಪಾಯ ಅಂಚಿತ್ತಿನ ಭಜನೆ ಇರ್ನ ಕಂಟೋಡು ಬತ್ತೆ ಆ ಭಜನೆ ನಮ್ಮನ್ನು ಕೊನೋಡು ದೇವರ ನಡೆ ಅವು ಭಜನೆ ಅಂಚಿತ್ತಿನ ಭಜನೆ ಇಂದು ಕೊರತೆ ಉಂಡು. ಅವು ಖಂಡಿತವಾದಲ್ಲ ಭಾರತಾಂಬೆಡ ಶರಣಾಕ ನಮ್ಮಲ್ಲ ಇಡ್ತಿನ ನ್ಯೂನತೆಯನ್ನು ಹಾಕ ಶರಣ ಮಂತು ಕೊರಡೆ ನಮ್ಗೆ ಸರಿ ಮಂತು ಕೊರಡೆ ನಮ್ಮಲ್ಲ ಇಡು ಜಾತಿ ಮತ ಮಡಿ ಮೈಲಿಗೆದ ಪಂತಿನ ಈ ಉಚ್ಚ ನೀಚ ಭೇದ ಅವು ಬಿಡುಗಡೆ ಯಾ ಪಾಪನ್ ಗೊತ್ತುಜ್ಜಿ. ಎಂಕ್ಲಡ ನನೊಂಜಿ ಸಂಕಲ್ಪ ಉಂಡು ಇನ್ನು ದೇವಸ್ಥಾನದ ಪೂಜೆ ಏತಲಾಪು ನರಮನಿಗೆ ಸಮೇತ ದೇವಸ್ಥಾನ ಕಟ್ಟು ನಡೆ ಮುಟ್ಟ ಇನಿ ಪೂಜೆ ಆಪು ನಮ್ಮ ದೇಶ. ನಮ್ಮ ದೊಂಕುದ ನಮ್ಮ ಮಣ್ಣಿಗೆ ದೇವಸ್ಥಾನ ನೆಜ್ಜಿ, ನಮ್ಮ ದೊಂಕುದ ನಮ್ಮ ಮಣ್ಣಿಗೆ ಭಾರತಾಂಬೆಗೆ ಭಜನೆ ನೆಜ್ಜಿ. ಈ ಆ ಪರಿಸ್ಥಿತಿ ನಮ್ಮ ದೇಶ ಉಂಟು. ಬೇತೆ ದೇಶಕ್ಕೆ ಪೋಲೆ ದ್ವೇಷ ಪ್ರೇಮ ದೇಶ ಒಂಜಿ ಪ್ಯಾಲೆಸ್ತೀನ್ ಒಂಜಿ ಎಲ್ಲೆಲ್ಲಿ ರಾಷ್ಟ್ರ ತುಲೆ ದೇಶ ಪ್ರೇಮ ದೇಶಕ್ಕೆ ಬೋಡು ಜೀವ ಕೊರ್ಪೇರು. ನಮ್ಮ ದೇ ನಮ್ಮ ದೇಶ ದೇಶನೇ ಮುಕ್ಕುನ ಜನಕ್ಕೂ ನಮ್ಮ ದೇಶ ನಮ್ಮ ದೇಶ ಈ ರೀತಿಯಲ್ಲಿ ರಾಜಕಾರಣಿನಕ್ಕೆಲ್ಲ ಒಂಜಿ ಆತ ಕಾಸು ತಿನ್ಪುನಕ್ಲೆ ನಮ್ಮ ಎಲ್ಲೆಲ್ಲ ಪಂಚಾಯತ್ ಸಮೇತ ಕೋಟಿಗಟ್ಟಲೆ ತಿನ್ಪಿನಕ್ಲಿ ಪುನಿ ಬೊಕ್ಕ ಈ ದೇಶ ಒಡೆ ಒರಿ ಉಂಟು ಪಂಚ ಇಂಚಿತ್ತಿನ ದೌರ್ಬಲ್ಯದ ಸಮಯ ಇಂದೇನು ನಮ್ಮ ಸರಿಯಾದ ಸಾಧ್ಯ ಇಜ್ಜಿ. ನಮ್ಮ ಭಾರತಾಂಬೆಡ ನಟ್ಟು, ಆ ಜಗನ್ಮಾತೆಡ ನಟ್ಟು, ಆ ನಮ್ಮನ್ನು ಈತ ಜನಕ್ಕೆ ಆಶ್ರಯ ಕೊಡ್ತೀನಿ ಅಪ್ಪೆ ಅಲ್ಲ ಮಿತ್ತು ಪಡಿಕೆಲ ಮೈಪುನು ಪೀಲ ಮಲ್ಪುನು ಪೂರಳ ಮಲ್ಪುನು ಅಲ್ಲಿಗೆ ದೊಂಕುನು ಐತ ಮಿತ್ತು ಕೂಡ ಅಲ್ಲೇನು ದೇಶದ್ರೋಹ ಕಾರ್ಯ ಮಲ್ಪುನು ಈತ ಪೂರ ತಪ್ಪು ಮಲ್ತದಿಲ್ಲ. ನಮ್ಮ ಕಲ್ಲ ಮಿತ್ತು ಕರುಣೆಜ್ಜ ಅಂದ ಲೆಕ್ಕ ಬದುಕೊಂದುಲ್ಲತ್ತ ನಮ್ಮ. ಇನ್ನು ನಮ್ಮ ಜಾಗೆನು ನಮ್ಮ ಸನಾತನ ಧರ್ಮ ಇತ್ತಿನಕ್ಲೆ ಏರೆಗೆ ಮಾರೊಂದುಲ್ಲೇರು ಪಾತೆರಂಡ ಅಕ್ಲಿ ಕಾಸ್ಟಾಸ್ತು ಕೊರ್ಪೇರು ಮಾರ ಇನ್ನು ಕೊರ್ಪೇರ ಅನ್ಪೇರು. ಆತ ಮುಟ್ಟ ಕೀಳು ಮಟ್ಟಕ್ಕೆ ನಮ್ಮ ಸಮಾಜ ಜೈದಲ್ಲಿ ಅವೇ ಅಪ್ಪೆ ಭೂಮಿನ ಅಪ್ಪೆ ಅಂತ ಬನ್ಪ ಕಾಸು ತಿಕ್ಕೊಂಡು ಬಂದ ಭೂಮಿನ ಮಾರುವೇರು ನಮ್ಮ. ಹಾ ಅಪ್ಪೇನು ಮಾರನೆತ್ತ ನಮ್ಮ ಈ ಸತ್ಯ ಸಂಗತಿನ ತೆರಿಪಂಡ ಒಂದು ಬಾರಿ ಮಲ್ಲ ಸತ್ಯ ಕಹಿ ಬಂದ್ಪೇರೆ ಅಪ್ಪ ಸತ್ಯ ಕಹಿ.
ಅಪ್ರಿಯವಾಯಿನ ಸತ್ಯ.
ಅಪ್ಪಗ ಕಾಸು ಮುಖ್ಯ ಅಂದಂಡ ಎಲ್ಲ ಅಪ್ಪೇನು ಮಾರುವೇರಾ ಜೋಕನ್ ಮಾರುವೇರ ಕಾಸು ಕೊರ್ಪೇರು ಬಂಡ. ಆ ಪರಿಸ್ಥಿತಿ ನಮ್ಮ ಸಮಾಜ ಉಂಟುದು. ನೀನು ಯಾನು ವಾಂದೇಕ ಪನ್ಪಿನ ಅಪ್ಪೇಡ ಪನ್ಪಿನಿ ಈ ದೂರುನು ಜಗನ್ಮಾತೆ ನೀನು ಅನ್ಯರಿಗೆ ಮಾರದು ಮಾರದು ನಂಗೆ ನೆಲೆಜ್ಜ ಅಂದಾತ ನಂಗೆ ಉಳಿಗಾಲಜ್ಜ ಅಂದಾತ ನೇರ ರಕ್ಲೇಡ್ತನ ಮಾಡ್ದ ನಾ ಮಾಡ್ದಾತೀನಿ ನಮ್ಮ ಮಲ್ತಿನ ತಪ್ಪುಗು ನಮ್ಮನೇ ನೀ ತರೆ ಕೊರ್ಪಿನ ಪರಿಸ್ಥಿತಿ ಬೈದು. ಅಪಗ ಈ ತಪ್ಪನ್ನು ಪೂರ ನಮ್ಮ ನಮ್ಮ ತಪ್ಪು ನಮ್ಮ ಒಪ್ಪಿದ ಅಪ್ಪೆಗೆ ಶರಣ ಪಾಪನ ಅಪಗ ನಂಗೆ ಭಾರತಾಂಬೆ ರಕ್ಷೆ ಅಂತ ಅಲ್ಲ ಕಡೆ ತ್ರಿಶೂಲಲುಂಡು ಪೂರಲುಂಡು ಸಿಂಹವಾಹಿನಿ ದಯ ರಕ್ಷಣೆ ಕೊರ್ತು ಜಾಲ. ಭಗವದ್ಗೀತೆ ಪಂತಿನ ಧರ್ಮೋ ರಕ್ಷತೆ ರಕ್ಷಿತ ಅಂದೆ ನಮ್ಮ ಓಲ್ ಧರ್ಮ ರಕ್ಷಣೆ ಮಂತೊಂದಿಲ್ಲ, ಓಲ್ ಬೊಟ್ಟ ಬಾಡೊಂದಿಲ್ಲ, ಓಲ್ ತಡ್ಡೆ ಒರೆಸುತ್ತಲ್ಲ, ಓಲ್ ಇಲ್ಲ ಅಪ್ಪೆಮ್ಮನ ಕಾರ್ ಪತ್ತೊಂದಿಲ್ಲ, ಓಲ್ ಮಾಮಿ ಸಮ್ಮಲೆ ಗೌರವ ಕೊರೊಂದಿಲ್ಲ, ವಾ ಇಲ್ಲ ಪೂರ ಇಲ್ಲ ಗಲಾಟೆ. ಸನಾತನ ಧರ್ಮ ಓಲ್ ರಕ್ಷಣೆ ಆತನ ಆ ರಕ್ಷಣೆ ಅಪ್ಪ ಬರ್ಪುಣ ಈ ಸತ್ಯವನ್ನು ಕಹಿ ಸತ್ಯ ನೀನು ಕೇಂದ್ರ ಧೈರ್ಯಜ್ಜೇರಿಗ್ಲ ನೀನು ವೇದಿಕೆ ಮುಟ್ಪಣಕ್ಲು ಪಾಕೊಲ್ಲಿರು ವೇದಿಕೆದ ಕ್ಲಿಯರ್ಲ ಪ್ರಾಕ್ಟಿಕಲ್ ವರ್ಕ್ ಮಲ್ಪುಜೇರು ಜತ್ತದ ಕೆಲಸ ಮಲ್ಪನಕ್ಲು ಮೋದಿ ಬತ್ತೀರು ದೇವರ ಲೆಕ್ಕ ಅಂತಾರೆ ಸ್ವತಃ ಕಜೋ ಪೆಜ್ಜೇರು ಕಜೋ ಪೆಜ್ಜಿನಟ್ಟು ಗಂಗೆ ಕ್ಲೀನ್ ಆಂಡು, ತುಂಗೆ ಕ್ಲೀನ್ ಆಂಡು, ನರ್ಮದಾ ಕ್ಲೀನ್ ಆಂಡು, ಕಾಶಿ ಕ್ಲೀನ್ ಆಂಡು, ವಾರಣಾಸಿ ಕ್ಲೀನ್ ಆಂಡು ಅಂಚಿತನ ಮಹಾನ್ ಭಾವೆ ಕೃಷ್ಣೆ ಸಂಭವಾಮಿ ಯುಗೆ ಯುಗೆ ಕೂಡ ಬರ್ತಾರೆ ಕೃಷ್ಣೆ ಅಂಚ ನಮದಾಯರ ಆ ದಾಯಾರ ಪೂಜಿ ನಮದೇ ಸ್ವಾರ್ಥಿಲ್ಲ ಈ ಪ್ರಯೋಜನ ಉಂಟು ಅರ್ಥವಾದ ಬದುಕುಗ ಎಂಕಲಿ ಏರ ಅಂಕಲು ಇನಿ ಬತ್ತನ ಟೀಮುಡು ಪುತ್ತೂರುಡ್ದು ವೈದ್ಯರು ಬೆಳ್ತಂಗಡಿದ ವೈದ್ಯರು ದಾಯಿ ಬರೋಡು ಅಕ್ಲು ದಾಯಿ ಬರೋಡು ಅಕ್ಲಿ ಸತ್ಯದ ಅರಿವುಂಡು ಆ ಬಾಲೆ ಬೆಳ್ತಂಗಡಿದ ದಾಯಿ ಬರೋಡು ದಾಯಿ ಬರೋಡು ಅಂಚಿತ್ತನ ಮನಸ್ಕೆರೆ ಸರಿ ಮನಸ್ಕೆರೆ ಎಂಕ್ಲಿಗೆ ವಿವೇಕಾನಂದರಿಗೆ ಐನು ಜನ ತಿಕ್ಕಂಡಾರು ಬಂಡೇರ ಅರಿಗ್ಲ ತಿಕ್ಕದಿಜಿ.
ಭಜನೆ ಸಂಘ ಕಟ್ಟೊಂದು ದಾದ ಸಂಘದೊಲೈ ಪತ್ತು ಪಾಲು ಒರಿಯನ ಮೋನೆ.
ಕೇರಳ ಮಡಿಮೈಲಿಗಡ ಅಪ್ಪ ತತ್ತರನಗ ಹುಚ್ಚರ ಸಂತೆ ಬಂಡೇರ ನಾರಾಯಣ ಗುರು ಒಂದೇನು ಸರಿ ಮಲ್ಪನಗಾರಿಗೆ ಆಶ್ಚರ್ಯ ಏರಪ್ಪ ಮಹಾನ್ ಮಹಾತ್ಮೆ ಬಂಡಾರ ತುಯರ ಬತ್ತೀರು ವಿವೇಕಾನಂದರು ಬೇಜಾರುಡಾರು ಶರೀರವನ್ನು ಆರೇ ಮುಗಿತು ಬಿಡಿಯರ ಅರೇ ದತ್ತೊನ್ನಿ ಪಿರದೆತ್ತೊನ್ನಿ ದಾಯಿ ಈ ಈ ಗಲಜಿ ಜನಕ್ಲಾಟಿ ಆ ಬದುಕಾಯ ಬಂದು ಪೋಯಿರ ಅರೆ ಬುಡ್ದು ಪೋಯಿ ಅಂಚಿನ ಮಹಾತ್ಮನ ಒರಿಪಾಯರ ಒಂದನ ಮಣ್ಣು ನಮ್ಮ ಇದು ಮಲಮಲ್ಲ ಬಾತಿರುವ ನಮ್ಮ ಏತು ಬೊರ ಬೊರ ಆಲೋಚನೆ ಮಂತಿಂದ ನಮ್ಮ ಏತು ಕೀಳು ಮಟ್ಟಡುಲ್ಲ ಸಮಾಜ ನೀನು ಯಾಪ ಸರಿ ಮಲ್ಪುನ ಆ ಭಾರತಾಂಬೆಡೆ ಈ ಪ್ರಾರ್ಥನೆ. ನಿತ್ಯಾನಂದ ಸ್ವಾಮಿ ನಡತ ಬೈದನ ಭೂಮಿಂದು ಲಂಗೋಟಿ ಪಾಡದೆ ಧರ್ಮನ ಮೆರೆತಿನ ಸ್ವಾಮಿ ನಿತ್ಯಾನಂದ ಸ್ವಾಮಿ. ಯಾಕಂದ್ರೆ ಗುರುನ ಭಜನೆ ಬಂದಾಗ ನಿತ್ಯಾನಂದ ಸೇವಕ್ಕೆ ಬತ್ತೆ ಸಾಕ್ಷಿ ಅದು ಇನ್ನು ಕೂಡ ಈ ಸತ್ಯನ ಒಪ್ಪೇರ ಜನ ತಯಾರಿಜಿ ಆಡಂಬರ ನಾಡು ಓಂ ಕೋಡ್ತಮೂರ ಒಂಜಿ ಯೂಟ್ಯೂಬ್ ಬರ್ತದೆ ಆಟಿಡೊಂಜಿ ಕೂಟ ಒಂಜಿ ಭೂತ ದೈವದ ನಮ್ಮ ತುಳುನಾಡದ ಪರಂಪರೆಗೆ ಅವಮಾನ ಮನ್ಪುಂಡು ನಮ್ಮ ಪಂಜನಕ್ಲು ಎಜುಕೇಟೆಡ್ ಎಜುಕೇಟೆಡ್ ಕಲ್ತಿನಕ್ಲು ಮಲ್ಪುಂಡು ತಪ್ಪು. ಇನಿ ದಡ್ಡೇರ್ ನಕಲು ಕೂಲಿ ಬೇಲೆ ಮನ್ಪುನಕ್ಲು ದೇಶ ಪ್ರೇಮ ಉಂಡು. ಎಡ್ಡೆಡ್ಡೆ ಎಜುಕೇಟ್ ಮಲ್ತನಕ್ಲು ಪೂರ ದ್ರೋಹ ಕೆಲಸ ಮಲ್ತಂದಿಲ್ಲ. ದಾಯಗ ಮಕ್ಕಳು ಕಲ್ಪು ಇಂಕ್ಲ ಅರ್ಥ ಆಪುಜಿ. ಆ ಎಡ್ಡೆ ಕಲ್ತಿನ ಪೊಂಜವು ಆ ಬಂದು ಎಂಚಿನ ಒಂಜಿ ನರ ಆ ಅವಸ್ಥೆ ಆ ಪೊಂಜವು ನಂದು ಇನ್ನು ಇಂಚ ಪೂರ ಅವಲ್ ಯಾಕೆ ಈ ಸಮಾಜ ಇಂಚ ಪೋಂಡ ನಮ್ಮ ಉದ್ಧಾರ ಆಪ ಅನ್ನಕೇನೆ ಏರ್ನ ತಪ್ಪು ದೇವೇರು ಬರ್ವೇರ ನಮ್ಮನ್ನು ಕಾಪೇರ ಅನ್ಲೆ ಅಂಚನಿಟ್ಟಿದ್ರ ಇರ್ನ ಇಲ್ಲ ನೀನು ಧರ್ಮ ಕಾರ್ಯ ಅಂಡೆ ಇರೊಂಜಿ ಆ ಅನುಷ್ಠಾನ ಮಲ್ತೊಂದು ಬತ್ತಿನಾರೆ ಯಥೋ ಭಂಗ ಬತ್ತಿನಾರೆ ಏರು ಪೇರು ತುಯ್ನಾರೆ. ಇನಿ ಇರ್ನ ಇಲ್ಲಗೆ ದಾಯ ಕೇರಳ ಸುರೂಕ ಇರ್ನ ಇಲ್ಲ ದಾಯ ತಿಕ್ಕು ನಿಂಚಿನೊಂಜಿ ಸೇವೆ ಇರು ಗುರು ಪರಂಪರೆ ಬತ್ತಿನಾರೆ. ಅಂಚನೆಟ್ಟಾದ್ರ ಆ ರಮಾನಂದ ಸ್ವಾಮಿನ ಪ್ರೇರಣೆ ಎಂಕಲಿಗೆ ಆ ಆರು ಸ್ವಾಮಿ ರಮಾನಂದ ಸ್ವಾಮಿ ಭಾರತಾಂಬೆನ ಕೊಂಡಾಡುನ ಅಥವಾ ಆ ಸ್ವಾಮಿಲ ಕೊಂಡಾಡುಪ್ಪ. ಆ ಉಳ್ಳಾಲ ಆ ಆ ನಮನೆ ಒಂಜಿ ಸಂಘರ್ಷ ಆಪುನ ಸಮಯ ಸ್ವಾಮಿ ಹಿಂಗಿತ್ತಿನ ಸಮಾಜ ಒಂಜಿ ತರೆ ಕೊರತು ಉಂಟು ನಾರಿತ್ತಿನ ರಮಾನಂದ ಸ್ವಾಮಿ. ಅಂಚಿತ್ತನ ಸ್ವಾಮಿ ಅರೆಗ ಆರೆ ಸಾಟಿ ನನ್ನ ಅನೋರಿ ಬರಿಯರ ಸಾಟಿ ಎಂಕಿನೀಲ ಆರ್ನ ಬಗ್ಗೆ ಹೆಮ್ಮೆ ಉಂಟು. ಆರು ಇತ್ತಲುಲ್ಲೇರು ಆರ್ನ ಶರೀರ ಪೊದುಪ್ಪು ಆರು ಸಮಾಜದ ರಕ್ಷಣೆಗೆ ಇತ್ತಲುಲ್ಲೇರು ರಮಾನಂದ ಸ್ವಾಮಿ. ಅಂಚಿನ ರಮಾನಂದ ಸ್ವಾಮಿನ ಸ್ಮರಣೆ ಮಂತಂದು ಭಾರತಾಂಬೆ ನಮ್ಮ ಶ್ರೇಷ್ಠ ಬಾಲ್ಯ ನಮ್ಮ ಗುರು ಅರೆನ ಸ್ಮರಣೆ ಮಂತಂದು ಮುಲ್ಪ ಸ್ಥಳೀಯವಾದಿತ್ತ ಕೊಂಡೇರು ಸ್ವಾಮಿಲ ಬಾರಿ ಸಮಾಜದ ಎಡ್ಡೆ ಸೇವೆ ಮಂತಂದು ಆರ್ನ ಬಗ್ಗೆ ಎಲ್ಲ ಮಸ್ತ್ ಹೆಮ್ಮೆ ಉಂಟು. ಬೇತೆ ಬೇತೆ ಸ್ವಾಮಿನಕ್ಲು ಮಸ್ತ್ ಕರ್ತವ್ಯ ಮಲ್ತಂದ್ರೆ ಪೂರನೆ ಯಾರೆಲ್ಲ ದೋಷಣ ಮಲ್ತಂದ್ರೆ ಪೂರ ಎಡ್ಡೆ ಕೆಲಸ ಮಲ್ತಂದ್ರೆ ಐಟ್ ಒಂಜಿ ಆ ಬೇಸ್ ಫೌಂಡೇಶನ್ ಪಾಡಿದ ರಮಾನಂದ ಸ್ವಾಮಿ ನಂಗೆ ಸನಾತನ ಧರ್ಮ ಈ ಭಾಗ ಅರೆ ಅಷ್ಟು ಅರೆ ಬೇತೆ ಏತು ಸ್ವಾಮಿನ ಕ್ಲಿಕ್ ಆ ಅವೇ ದುಂಬಿತ್ತನಲ್ಲ ಸನಾತನ ಧರ್ಮ ಒಂಜಿ ಫೌಂಡೇಶನ್ ಗಟ್ಟಿ ಪಾಡಿದ ಆರೆ ಆ ತೇಜಸ್ಸು ರೂಪ ಅರೆ ಈ ಸ್ಪರ್ತು ನೆನವರಿಕೆ ಮಂತಂದು ಪೇಜಾವರ ಸ್ವಾಮಿಯಿಂದ ನೆನವರಿಕೆ ಮಂತಂದು ನಮ್ಮ ಗುರುಕುಲ್ಪುರ ಅಕ್ಲ್ಪುರ ಮಹಾನ್ ಭಾವ ಅಕ್ಲಿನ ಕೊಂಡೇರು ಸ್ವಾಮಿ ಈ ಭಾಗಡು ಭಾರಿ ಕೆಲಸ ಮಂತಂದು ಅರೆಲ್ಲ ಈ ಪೊರ್ತು ನೆನವರಿಕೆ ಮಂತಂದು ಈ ಮಣ್ಣದ ಒಡೆ ಏಳು ರಾಜ್ಯದ ಒಡೆ ಮಹಾಲಿಂಗೇಶ್ವರ ದೇವರನ್ನ ಪಾದಗಡ್ಡ ಬರುದು ನೀನು ಪೂರ ಮಲ್ಪದ ನೀರು ಕೆಂಡ ಮಹಾಲಿಂಗೇಶ್ವರ ದೇವರು ಒಂಜಿ ಭಜನೆ ಉಂಡು ಒಂದು ಪನ್ಪೂಜೆ ಹೆಚ್ಚಿನಕ್ಲು ನೀವು ಪನೋಡೆ ಲೆಕ್ಕ ಪ್ರಕಾರ ಬೊಕ್ಕೊಂಜಿ ವಿಚಾರದಾದ ಕೆನ್ನಗ ಹರಿಹರೆರಡ ಭೇದ ಏನ್ ಮಲ್ತೀನಿ ಸ್ವಾಮಿ ವೈಷ್ಣವ ಶೈವ ವೈಷ್ಣವ ಏನ್ ಮಲ್ತೀನಿ ಸ್ವಾಮಿ ಹರಿ ಪನ್ಪೆ ಹರಿಯನ್ನ ಆತ್ಮ ಹರ ಪನ್ಪೆ ಹರಿಯನ್ನ ಆತ್ಮ ಪನ್ಪೆ
ಅಷ್ಟಮಠದ ಬೊಕ್ಕ ಇತ್ತಿನ ಸ್ವಾಮಿ ಕೊಂಡ ಬೊಕ್ಕ ಮಹಾಸ್ವಾಮಿನಕ್ಲ ಆ ಭೇದ ಮೂಲುಡಿತ್ತಿನ ಬೊಕ್ಕ ಬತ್ತನ ಬೊಕ್ಕ ಬತ್ತನ
ಬೊಕ್ಕ ಬತ್ತನ್ ಎಂಚಿನವಾಡು ಅವೆಡ್ದಲ ಸಮಾಜಕ್ಕೆ ನಷ್ಟ ಆತನ. ಒಂಜಿ ಭಜನುಂಡು ಕನಕದಾಸರನ ಧವಳಗಂಗೆಯ ಗಂಗಾಧರ ಮಾಧವನ ತೋರಿಸಯ್ಯ ಗುರು ಗುರುಕುಲೋ ತುಂಗ ಅಂದು ಮಾಧವನ ದರ್ಶನ ಉಡ್ನಡ ಎರಡ ಪ್ರಾರ್ಥನೆ ಮನ್ಪೊಡು ಕೆಂಡ ಮಹಾಲಿಂಗೇಶ್ವರರ ಪ್ರಾರ್ಥನೆ ಮನ್ಪೊಡು. ಧವಳಗಂಗೆಯ ಗಂಗಾಧರ ಮಹಾಲಿಂಗ ಮಾ ಮಾಧವನ ತೋರಿಸಯ್ಯ ಗುರುಕುಲೋತುಂಗ ಆ ಗುರುಕುಲೋತುಂಗನ ಪ್ರೇರಣೆಡು ಈ ಮಣ್ಣಡು ಆ ಹರಿನ ಸೇವೆ ಅಂಡು ಆ ಅಪ್ಪೆನ ಸೇವೆ ಅಂಚಿತ್ತನ ಅಪ್ಪೆನ ಸೇವೆನೆ ಸರ್ವಲ ಎಲ್ಲದ ದಿನಟ್ಟು ಸ್ವಾತಂತ್ರ್ಯೋತ್ಸವ ಆಂಡ ಒಂದು ಪೂರ ಸ್ವಾತಂತ್ರ್ಯೋತ್ಸವ ಸ್ವಾತಂತ್ರ್ಯ ನನ ತಿಕ್ಕೇರು ಉಂಡು ನಂಗೆ ಆತಿಚಿ ಅವು ನನ್ನ ಮೋದಿನ ಕೆಟ್ರಿ ಆ ನಿಜವಾಯಿನ ಸ್ವಾತಂತ್ರ್ಯ ನನ್ನೆಲ್ಲ ತಿಕ್ಕೇರು ಆವಡು ಆಂಡಲ್ಲಿ ತಿಕ್ಕದನ ಸ್ವಾತಂತ್ರ್ಯ ನಮ್ಮ ಆಚರಣೆ ನಮ್ಮ ಧರ್ಮ ಇನ್ನೆಲ್ಲ ನಮ್ಮ ನಮ್ಮ ದೇಶ ಅಂತ ಪನ್ನೀರ್ ನಂಗೆ ಧೈರ್ಯ ಜನ ಪರಿಸ್ಥಿತಿ ಇಲ್ಲ, ಸ್ವಾತಂತ್ರ್ಯ ಇಜ್ಜಂದನ ಪರಿಸ್ಥಿತಿ ಇಲ್ಲ. ಕಾರಣ ನಮನೆ ತಂಚಿತನ ತಪ್ಪುನು ಪೂರ ತಿದ್ದು ನಂಚಿತನ ಅಪ್ಪೆ ಗುಣಗೊರ್ಲಿ ಎಂಕಲ್ನುಲಾಡು ಜಾತಿ ಮತ ನೀತಿ ಭೇದನ ಅಳಿಸಲಿ ಮಡಿ ಮೈಲಿಗೆನು ದೊಂಕುದು ರಟ್ಟವನಂಚಿತ್ತನ ಕಾಲಘಟ್ಟ ಬರಡು ಮಠ ಮಂದಿರಡು ಬ್ರಾಹ್ಮಣರು ಶೂದ್ರರು ಪನ್ಪುನ ಭೇದ ಇಜ್ಜಂದೆ ಅಪ್ಪನ ಮಟ್ಟೆಡು ಒಂಜೇ ಕಾಲಡು ಏಕ ಕಾಲಡು ಭಾರತಾಂಬೆ ಪನ್ಪುನ ಕಾಲ ಬರಡು ಆಯ್ನಾತ ಬೇಗ ಈ ದೇಶ ಒಗ್ಗಟ್ಟಾವಡು, ಈ ದೇಶಡು ಧರ್ಮ ಮೆರೆಯಡು, ಸನಾತನ ಧರ್ಮದ ಬೊಲ್ಪು ಉದಿಪನಾಡು ಬಂತನ ಶರಣಾಗತ ಪ್ರಾರ್ಥನೆ ಮಂತು ನೀರ್ಲಿಲ್ಲ ಮಲ್ಪಾನಿಂಚಿನ ಈ ಪುಣ್ಯ ಕಾರ್ಯ ಎಂಕಲ್ ಮಲ್ಪನೆ ಅತ್ತು ನಿಮಿತ್ತ ಎಂಕಲ್ ಮಾತ್ರ ಮಲ್ಪಾದಿನಾರು ಭಾರತಾಂಬೆ ಗುರುಕುಲೋತಂಗೆ ಆ ಮಹಾಲಿಂಗೇಶ್ವರ ಕುಂಜತ್ತೂರ್ದ ಸ್ವಾಮಿ ಮಲ್ಪಾದನ ಅಂಚಿತ್ತನ ಸ್ವಾಮಿ ಮಲ್ಪಾದನ ಅಂಚಿತ್ತನ ಆ ಪುಣ್ಯ ಕಾಲದ ಪ್ರಸನ್ನ ಕಾಲದ ಪ್ರಸನ್ನ ಅನುಗ್ರಹ ಪ್ರಸಾದ ಈರ್ನ ಮಟ್ಟೆಲು ಕೊರೊಂದಿಲ್ಲ. ಈರ್ನ ಕೈಟು ನನಾತ ಧರ್ಮ ಕಾರ್ಯ ಒಂಜಾತ್ ನನ್ನ ಪುಣ್ಯ ಮಟಲು ಪುರ ಈರ್ನ ಕೈಟು ಉದ್ಧಾರಾಪನ ಕಾಲ ಬರ ಸ್ವಾಮಿನ ಇಚ್ಛೆತ್ತಿಂದ ಆ ಸ್ವಾಮಿ ಇರನು ಮಾಯರೂಪಡೆ ಐದು ಕುಡಲೆ ಪುರ ಅದಿರ್ನ ಕೈಟೆ ಓ ಮಟೋಟಿ ಬೆನ್ನಂತರ ಆ ಮಟೋಟಿ ಇರ್ನ ಕೈಟೆ ಬ್ರಹ್ಮಕಲ ಶಾಪನ ಯೋಗ ಭಾಗ್ಯ ನಾ ದೇವರು ಒದಗಾದುಕೊಂಡು ಬಂದು ಪ್ರಾರ್ಥನೆ ಮಂತೊಂದು ನಾನು ಪುದರ್ದೆತ್ತಿಚ್ಚಿ ಒಂಜಿ ಕಾಲಡಿರು ನ್ಯಾಯವಾದ ಬೆಂತಿನ ಇರಗೆ ಓಲೋಲು ನ್ಯಾಯ ತಿಕ್ಕದಿಜ ಅಂಚಿನ ಪೂರ ನ್ಯಾಯ ತಿಕ್ಕ ಒಂಜಿ ಸ್ವಾಭಿಮಾನ ಇತ್ತದು ಧರ್ಮಗೂ ಬಡದು ಕೈಟಿತ್ತನ ಮೇಟಿತ್ತನ ಕಾಸು ಬಂಗಾರಲ್ಲ ಪಾಡ್ದು ಸಮಾಜಕ್ಕೆ ಬೆಂತಿನಾರತ್ತಂದೆ ಖಾಲಿ ಬಡಾಯಿ ಬಿಡ್ತಿನಾರತ್ತ ಎಂಕ್ಲೆ ಗೊತ್ತು ನಾ ವಿಚಾರ ಪಾತ್ರೆ ಒಂಜಿ ಆತ ವ್ಯತ್ಯಾಸ ಆಪು ನರಮಣಿ ಅವು ಸ್ವಾಭಾವಿಕ ಇತ್ತಿನ ಐದು ನಮ್ಮ ಪತೊಂದು ಪೋಯರಲ್ಲಿ ಸಮಾಜ ಸಮಾಜವು ಕರ್ಮನು ಎಡ್ಡೆ ಮಲ್ತೇನು ಪತೊಂದು ಪೋಡತ್ತಂದೆ ನಮ್ಮ ಒಂದು ಈತೆಲ್ಲ ವಿಷಯ ಪತೊಂದು ಪೋದನ ಮಾಡಿ ಗಲಾಟೆ ಮಲ್ಪನಾಕ ಪೆಟ್ಟು ಮಲ್ಪನಾಕ ನಮ್ಮ ಹಿಂದೂ ಸಮಾಜ ಎಡ್ಡೆ ಮಂತ್ರೇನು ಪನ್ಪುನಾಕ ಕೊಂಡಾಡ್ನಕ್ಲು ಬಾರಿ ಕಡಿಮೆ. ಆ ಕಾಲಘಟ್ಟ ಬರಡು ನಮ್ಮೂಲ ಅನ್ಯೂನತೆ ಅನನ್ಯ ಪ್ರೀತಿದ ಅನನ್ಯ ಭಕ್ತಿ ನಮ್ಮೂಲೆ ಬರಡು ಬಂದಿನ ಶರಣಾಗತ ಪ್ರಾರ್ಥನೆ ಮಂತಂದು ಮಲ್ತಿನಂಚಿನ ಪಾತೆರ ನಡೆ ನುಡಿ ಎಂಚನುಂಡ ಅವು ಎನ್ನತ್ತು ಅಪ್ಪೆ ಭಾರತಾಂಬೆ ಪಾತೇರ ಪೈನ ಗುರುಕುಲೋತುಂಗೆ ಮಹಾಲಿಂಗೇಶ್ವರ ಕುಂಜತ್ತೂರು ಸ್ವಾಮಿದ ಸ್ವಾಮಿ ಪಾತೇರ ಪೈನ ಪಾತ್ರ ಮಾಡದ ಸತ್ಯಲು ಪಾತೇರ ಪೈನ ಪಾತ್ರ ಎನ್ನತ್ತು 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 ಶರಣಾಗತ ಪ್ರಾರ್ಥನೆ ಮಂತೊಂದು ಪ್ರಸನ್ನ ಕಾಲದ ಅನುಗ್ರಹ ಪ್ರಸಾದ ಇರೇನಿ ನೂದು ಕಾಲದ ಆರೋಗ್ಯ ಭಾಗ್ಯ ಸುಖ ಶಾಂತಿ ಸಮೃದ್ಧಿ ನೆಮ್ಮದಿದ ಜೀವನ ಕೊರದು ಸಾರ್ಥಕ ಜೀವನ ಕೊರಡು ಪಂಡು ದೇವರ ಪ್ರಾರ್ಥನೆ. ಕೃಷ್ಣ
ಆರಾಧ್ಯ ಗೋವಿಂದ ಗೋವಿಂದ.
ಗೋವಿಂದ.